ಏನೇ ಗಾಡಿಗಳು ಬಂದರೂ ಉಣ್ಕಂತದೆ ಇಲ್ಲಿ. ಇಷ್ಟಾಗಲ ರೋಡ್ನಲ್ಲಿ ಜಾಗ ಮುಂದಕ್ಕೆ ಕಾಲೋನಿಗೆ ಹೋಗೋಕೆ ಜಾಗ ಆಗೋದಿಲ್ಲ. ಯಾವುದೇ ಗಾಡಿ ಬಂದ್ರೂ ಉಣ್ಕಂತ ಇರ್ತದೆ ಯಾವಾಗ.
ನೋಡಿ, ಈ ಥರ ನಮ್ಮ ಕಾಲೋನಿಗೆ ಹೋಗಕ್ಕೆ ದಾರಿನೇ ಇಲ್ಲ. ಈ ಥರ ಆಗಿ ರೋಡ್ಗಳೆಲ್ಲ ಕಿತ್ತೋಗಿ ಡಮ್ಮಿ ಆಗಿದೆ. ಇದು 3 ತಿಂಗಳಿಂದ ಇದು ನಮ್ಮ ಸರಿ ಮಾಡ್ತೀವಿ, ಸರಿ ಮಾಡ್ತೀವಿ ಅಂತಿದ್ರೆ ಪಂಚಾಯತಿಯವರು. ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ದೊಡ್ಡಬೆಲೆ ಗ್ರಾಮದ ದೊಡ್ಡಚನ್ನವಳ್ಳಿಲಿ ಕಾಲೋನಿಗೆ ಹೋಗೋ ದಾರಿಲಿ ನೀರು ಎಲ್ಲ ಹೋಗಿ ರೋಡ್ ಇಲ್ದಂಗೆ ಆಗಿದೆ. ರೋಡ್ ಸರಿ ಮಾಡೋದಕ್ಕೆ ಈ ಗ್ರಾಮ ಪಂಚಾಯತಿ ಇಲ್ಲಿದ್ರೆ MLA ಅವರು ಮಾಡಿಸಿಕೊಡ್ಬೇಕಾಗಿ ಪ್ರಾರ್ಥನೆ ಕೇಳ್ಕೊಡ್ತಾ ಇದ್ದೀವಿ. ಏನೇ ಗಾಡಿಗಳು ಬಂದರೂ ಉಣ್ಕಂತದೆ ಇಲ್ಲಿ. ಇಷ್ಟಾಗಲ ರೋಡ್ನಲ್ಲಿ ಜಾಗ ಮುಂದಕ್ಕೆ ಕಾಲೋನಿಗೆ ಹೋಗೋಕೆ ಜಾಗ ಆಗೋದಿಲ್ಲ. ಯಾವುದೇ ಗಾಡಿ ಬಂದ್ರೂ ಉಣ್ಕಂತ ಇರ್ತದೆ ಯಾವಾಗಲೂ.
ದೊಡ್ಡಬೆಲೆ ಗ್ರಾಮ ಪಂಚಾಯತಿ, ಇದು ದೊಡ್ಡಚನವಳ್ಳಿ ಗ್ರಾಮ. ಇದು ನಮ್ಮ ಹೆಸರು ಲಿಂಗರಾಜು ಅಂತ ಅಂದ್ಬಿಟ್ಟು. ನೋಡಿ, ಈ ಥರ ನಮ್ಮ ಕಾಲೋನಿಗೆ ಹೋಗಕ್ಕೆ ದಾರಿನೇ ಇಲ್ಲ. ಈ ಥರ ಆಗಿ ರೋಡ್ಗಳೆಲ್ಲ ಕಿತ್ತೋಗಿ ಡಮ್ಮಿ ಆಗಿದೆ. ಇದು 3 ತಿಂಗಳಿಂದ ಇದು ನಮ್ಮ ಸರಿ ಮಾಡ್ತೀವಿ, ಸರಿ ಮಾಡ್ತೀವಿ ಅಂತಿದ್ರೆ ಪಂಚಾಯತಿಯವರು. ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಹಾಳಾಗ್ತಾ ಇದೆ. ನಾವು ಎಲ್ಲ ರೋಡು ಜಾಮ್ ಆಗ್ತಾ ಇದೆ. ಗಾಡಿಗಳೆಲ್ಲ ಸಿಗಾಕೊಂಡು ನಮ್ಮ ಬೆಳಗ್ಗೆಲ್ಲ ಗಾಡಿಗಳು ಸಿಗಾಕೊಳ್ತಾ ಇದ್ದಾವೆ. ತುಂಬ ಅನಾನುಕೂಲ ಆಗ್ತಾಯಿದೆ ಇದು. ನೋಡಿ, ನಾವು ಬೆಳಗ್ಗೆ ಎದ್ದರೆ ನಮ್ಮದು ಡ್ರೈವಿಂಗ್ ನಮ್ಮದು. ಬೆಳಗ್ಗೆ ಆಟೋ ಎತ್ತಿರೆ ನಾವು ಆಟೋ ಬಂದು ಸಿಗಾಕೊಳ್ಳುತ್ತೆ ಇಲ್ಲಿ. ಆಟೋ ಎತ್ತಿ ಸಿಗಾಕೊಂಡು ನಮಗೆ ವ್ಯಾಪಾರಕ್ಕೆ ತೊಂದರೆ ಆಗ್ತಿದೆ. ನಾವು ಒಂದು ವಾರದಿಂದ ನಾವು ವ್ಯಾಪಾರಕ್ಕೆ ಹೋಗಿಲ್ಲ. ಈ ಥರ ಆಗಿದೆ, ತೊಂದರೆ ಆಗಿದೆ ನಮಗೆ. ಆದಷ್ಟು ಇದ್ರ ಬಗ್ಗೆ ಸ್ವಲ್ಪ ಮೇಲಧಿಕಾರಿಗಳು ಗಮನ ಹರಿಸ್ಲಿ.